ಬಿಜೆಪಿ ನಾಯಕರಿಗೂ ಸುಳ್ಳಿಗೂ ಅದೇನ್ ನಂಟೋ ಗೊತ್ತಿಲ್ಲ. ಆದರೆ ಸುಳ್ಳು ಹೇಳೋದು, ಪದೇ ಪದೇ ಸುಳ್ಳು ಹೇಳೋದು, ನಿರಂತರವಾಗಿ ಸುಳ್ಳು ಹೇಳೋದು ಬಿಜೆಪಿ ಮಂದಿಯ ಜಾಯಮಾನವೇ ಆಗಿದೆ. ಬಿಜೆಪಿ ನಾಯಕರು ಯಾವ ನಾಚಿಕೆನೂ ಇಲ್ಲದೆ ಅತೀ ಭಂಡತನದಿಂದ ಸುಳ್ಳು ಹೇಳ್ತಾರೆ ಮತ್ತದು ಸುಳ್ಳು ಅಂತ ಬಯಲಾದ್ರೂ ಅವರದರ ಬಗ್ಗೆ ತಲೆಬಿಸಿ ಮಾಡ್ಕೊಳ್ಳೋದಿಲ್ಲ. ಯಾರೂ ತಮ್ಮ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಅವ್ರು ಯಾವುದೇ ತಪ್ಪು ಮಾಡಿದ್ರೆ ವಿಷಯ ನ್ಯಾಯಾಲಯವನ್ನ ಮುಟ್ಟತ್ತೆ ಮತ್ತು ನ್ಯಾಯಾಲಯದಿಂದಲೂ ಪರಿಹಾರ ಸಿಗತ್ತೆ ಅಂತ ಅವ್ರಿಗೆ ಗೊತ್ತಿದೆ. ಈಗ Kiran Bedi ಅವರ ಸರದಿ. ಅವ್ರು ಯಾವುದೋ ವಾಟ್ಸಪ್ ಮೆಸೇಜ್ ನೋಡಿ ಅದನ್ನೇ ಇಟ್ಕೊಂಡು ಮಾತಾಡಿದ್ದಾರೆ ಮತ್ತದು ಸುಳ್ಳು ಅಂತ ಗೊತ್ತಾದ ಮೇಲೂ ಅವರು ತಮ್ಮ ಹೇಳಿಕೆಯನ್ನ ತೆಗೆದುಹಾಕ್ಲಿಲ್ಲ. ವಾಟ್ಸಪ್ ಫಾರ್ವರ್ಡ್ ಆಧಾರದ ಮೇಲೆ Kiran Bedi ಏನ್ ಸುಳ್ಳು ಹೇಳಿದ್ದಾರೆ ಅಂತ ಗಮನಿಸಬೇಕು. ಅವರು ಹೇಳಿರೋದು ಹೀಗಿದೆ. ಪೆಹಲ್ಗಾಮ್ ದಾಳಿಗೆ ಸಂಬಂಧಿಸಿ ವಿಶ್ವಸಂಸ್ಥೆಯಲ್ಲಿ ಖಂಡನಾ ನಿರ್ಣಯ ಮಂಡಿಸಲಾಯಿತು. ಭಯೋತ್ಪಾದಕರು ಧರ್ಮದ ಬಗ್ಗೆ ಕೇಳಿದ ನಂತರ ಕೊಲ್ಲಲಿಲ್ಲ ಎಂಬ ಷರತ್ತನ್ನ ಸೇರಿಸುವಲ್ಲಿ ಪಾಕಿಸ್ತಾನ ಯಶಸ್ವಿಯಾಗಿದೆ. ಇದನ್ನ ಸಾಬೀತುಪಡಿಸಲು ಪಾಕಿಸ್ತಾನ ಭಾರತದ 12 ವಿರೋಧ ಪಕ್ಷದ ನಾಯಕರ ಟ್ವೀಟ್ಗಳು ಮತ್ತು ವಿಡಿಯೋಗಳನ್ನು ಪುರಾವೆಯಾಗಿ ಪ್ರಸ್ತುತಪಡಿಸಿತು. ಇದರಲ್ಲಿ ಕಾಂಗ್ರೆಸ್ ಮುಖ್ಯ ವಕ್ತಾರ ಪವನ್ ಖೇರಾ, ಸುಪ್ರಿಯಾ ಶ್ರೀನೇತ್, ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತಿತರ ಹಲವಾರು ವಿರೋಧ ಪಕ್ಷದ ನಾಯಕರ ಹೇಳಿಕೆಗಳು ಸೇರಿವೆ. ಇದಾದ ನಂತರ ವಿಟೋ ಅಧಿಕಾರ ಹೊಂದಿರುವ ಚೀನಾ ಧರ್ಮದ ಬಗ್ಗೆ ಕೇಳಿದ ನಂತರ ಮುಸ್ಲಿಂ ಭಯೋತ್ಪಾದಕರು ಕೊಂದ್ರು ಅನ್ನೋ ಸಾಲನ್ನ ವಿಶ್ವಸಂಸ್ಥೆಯ ನಿರ್ಣಯದಿಂದ ತೆಗೆದುಹಾಕ್ತು. ಶತ್ರುಗಳು ಇವುಗಳ ಲಾಭ ಪಡೆದು ನಮ್ಮ ದೇಶಕ್ಕೆ ಅವಮಾನ ತರಲು ಪ್ರಯತ್ನಿಸುತ್ತಿದ್ದಾರೆ. ಎಲ್ಲವೂ ದಾಖಲೆಯಲ್ಲಿದೆ ಮತ್ತು ಹೊರಗೆ ತೆಗೆದುಕೊಂಡು ಹೋಗಬಹುದು ಮತ್ತು ವೀಕ್ಷಿಸಬಹುದು. ನೀವಿದನ್ನ ಹಂಚ್ಕೊಳ್ಳದೆ ಇದ್ರೆ ಅನೇಕ ದೇಶವಾಸಿಗಳಿಗೆ ಅದು ತಿಳಿದಿರೋದಿಲ್ಲ. ನಿಜ ಏನು ಅಂತಂದ್ರೆ ಅಂತಹ ಯಾವುದೇ ಪ್ರಸ್ತಾಪವನ್ನ ಅಂಗೀಕರಿಸಲಾಗಿಲ್ಲ. ಎರಡನೇದಾಗಿ, ಸುಪ್ರಿಯಾ ಶ್ರೀನೇತ್ ಆಗ್ಲಿ, ಪವನ್ ಖೇರಾ ಆಗ್ಲಿ, ಅಖಿಲೇಶ್ ಯಾದವ್ ಆಗ್ಲಿ ಭಯೋತ್ಪಾದಕರು ಧರ್ಮದ ಬಗ್ಗೆ ಕೇಳಿದ ನಂತರ ಕೊಲ್ಲಲಿಲ್ಲ ಅನ್ನೋ ಯಾವುದೇ ಹೇಳಿಕೆಯನ್ನ ನೀಡಿಲ್ಲ. ಜನ Kiran Bedi ಅವರಿಗೆ ಸತ್ಯ ಏನು ಅಂತ ತೋರಿಸಿದಾಗ ಅವರು, ನಾನು ಪೋಸ್ಟ್ ಮಾಡಿದ ಮಾಹಿತಿ ಸುಳ್ಳು ಅಂತ ನನಗೆ ತಿಳಿತು, ಆದ್ರೆ ಈ ವಿಷಯ ಸುಳ್ಳಾಗಿರೋದು ಒಳ್ಳೇದು ಅಂತ ಹೇಳಿದ್ರು. ಆದ್ರೆ Kiran Bedi ಕಾಂಗ್ರೆಸ್ ಅನ್ನ ಆಕ್ಷೇಪಿಸಿ ಮಾಡಿದ್ದ ಪೋಸ್ಟ್ ಸಾವಿರಾರು ಜನರನ್ನ, ಲಕ್ಷಾಂತರ ಜನರನ್ನ ತಲುಪ್ತು ಮತ್ತು ಬಿಜೆಪಿಯ ಪ್ರಚಾರ ಯಂತ್ರ ಕೆಲಸ ಮಾಡೋದೇ ಹೀಗೆ. ನಿಮ್ಮಂಥ ವಿದ್ಯಾವಂತ ವ್ಯಕ್ತಿಯಿಂದ ಇದನ್ನ ನಿರೀಕ್ಷಿಸಿರ್ಲಿಲ್ಲ ಅಂತ ಪವನ್ ಖೇರಾ ಪ್ರತಿಕ್ರಿಯಿಸಿದ್ದಾರೆ. ಸುಪ್ರಿಯಾ ಶ್ರೀನೇತ್ ಕೂಡ ತಮ್ಮ ಟ್ವೀಟ್ನಲ್ಲಿ ಇದೇ ಮಾತನ್ನ ಹೇಳಿದ್ದಾರೆ. ಅವರಿಬ್ಬರೂ ತುಂಬಾ ಸಭ್ಯ ರೀತಿಯಲ್ಲಿ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ವಿರುದ್ಧದ ಸುಳ್ಳು ಪ್ರಚಾರದ ವಿಷಯ ಕೋರ್ಟ್ ಮುಂದೆ ಹೋದಾಗಲೂ ಬಿಜೆಪಿ ಅವರಿಗೆ ಪರಿಹಾರ ದೊರಕತ್ತೆ. ಅರ್ನವ್ ಗೋಸ್ವಾಮಿ ಮತ್ತು ಅಮಿತ್ ಮಾಳವೀಯ ಅವರಿಗೆ ಕರ್ನಾಟಕ ಹೈಕೋರ್ಟ್ನಿಂದ ಪರಿಹಾರ ದೊರೆತಂತೆ ಈ ಸುಳ್ಳುಗಾರರಿಗೆ ನ್ಯಾಯಾಲಯದಲ್ಲೂ ಪರಿಹಾರ ಸಿಗತ್ತೆ. ಕೋರ್ಟ್ನಲ್ಲಿ ವಿಚಾರಣೆಗೆ ತಡೆ ಸಿಕ್ಕಿದ ಕೂಡಲೇ ಅರ್ನವ್ ಗೋಸ್ವಾಮಿ ಯಾವುದೋ ಸಾಧನೆ ಮಾಡಿದವರಂತೆ ರಿಪಬ್ಲಿಕ್ ಟಿವಿಯಲ್ಲಿ ಬಂದು ಬೊಬ್ಬೆ ಹಾಕ್ತಾರೆ. ತಾನು ಹಸಿ ಸುಳ್ಳು ಹೇಳಿ ಸಿಕ್ಬಿದ್ದಿದ್ದೀನಿ ಅನ್ನೋ ಕನಿಷ್ಠ ನಾಚಿಕೆನೂ ಇಲ್ಲ. ಹಾಗಾದ್ರೆ ಸುಳ್ಳುಗಳನ್ನ ಹೇಗೆಲ್ಲ ಸುಲಭವಾಗಿ ವ್ಯವಸ್ಥಿತವಾಗಿ ಇಲ್ಲಿ ಹರಡಲಾಗ್ತಿದೆ. ಪಾಕಿಸ್ತಾನಕ್ಕಾಗಿ ಬೇಹುಗಾರಿಕೆ ನಡೆಸಿದ ಆರೋಪ ಹೊತ್ತಿರುವ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಅವರ ಫೋಟೋವನ್ನ ಮಾರ್ಫ್ ಮಾಡಿ ರಾಜಕಾರಣಿಯ ಮುಖದ ಮೇಲೆ ಹಾಕಿದ್ರು. ಕಾಕತಾಳೀಯ ಅಂತಂದ್ರೆ ಆ ರಾಜಕಾರಣಿ ಈಗ ಬಿಜೆಪಿಯಲ್ಲಿರುವ ಅದಿತಿ ಸಿಂಗ್ ಅವರು ಉತ್ತರ ಪ್ರದೇಶದ ಬಿಜೆಪಿ ಶಾಸಕಿ. ಈ ಚಿತ್ರ ಇಟ್ಕೊಂಡು ರಾಹುಲ್ ದೇಶದ್ರೋಹಿಗಳ ಜೊತೆಗಿದ್ದಾರೆ ಅಂತ ಅಜಯ್ ಅಲೋಕ್ ಹೇಳ್ತಿದ್ದಾರೆ. ದೇಶದ್ರೋಹದ ಆರೋಪ ಹೊತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಯೊಂದಿಗೆ ರಾಹುಲ್ ಗಾಂಧಿ ಅವರ ಫೋಟೋ ಯಾಕೆ ಕಂಡು ಬರುತ್ತೆ? ಜ್ಯೋತಿ ಮಲ್ಹೋತ್ರಾ ಅವರ ಮುಖವನ್ನ ಅದಿತಿ ಸಿಂಗ್ ಮೇಲೆ ಹಾಕಲಾಗಿದೆ. ಅದಿತಿ ಸಿಂಗ್ ಅವರು ಬಿಜೆಪಿ ಶಾಸಕಿ, ಮೊದಲು ಕಾಂಗ್ರೆಸ್ನಲ್ಲಿದ್ದರು.
ಇದಲ್ಲದೆ ಜ್ಯೋತಿ ಮಲ್ಹೋತ್ರಾ ನಿಜವಾಗಿಯೂ ದೇಶದ್ರೋಹಿ ಅಂತ ಇನ್ನೂ ಸಾಬೀತಾಗಿಲ್ಲ. ಕಳೆದ 15 ವರ್ಷಗಳಿಂದ ರಾಹುಲ್ ಗಾಂಧಿ ವಿರುದ್ಧ ಇದೇ ರೀತಿ ಅಪಪ್ರಚಾರ ನಡೆಸಲಾಗ್ತಿದೆ. ರಾಹುಲ್ ಗಾಂಧಿಯನ್ನ ಪಪ್ಪು ಅಂತ ಕರೆಯೋದು, ದೇಶದ್ರೋಹಿ ಅಂತ ಕರೆಯೋದು, ರಾಹುಲ್ ಗಾಂಧಿ ವಿದೇಶಕ್ಕೆ ಹೋದಾಗ ಅವರ ಹೇಳಿಕೆಗಳನ್ನ ತಿರ್ಚೋದು, ಇದನ್ನೇ ಬಿಜೆಪಿ ಬಹಳ ದಿನಗಳಿಂದ ಮಾಡ್ತಿದೆ. ಅವರು ವಿದೇಶಕ್ಕೆ ಹೋದಾಗ ಮೀಸಲಾತಿಯ ವಿರುದ್ಧ ಏನನ್ನೂ ಹೇಳಿಲ್ಲ. ಆದರೆ ಇಡೀ ಬಿಜೆಪಿ ರಾಹುಲ್ ಗಾಂಧಿಯನ್ನ ಮೀಸಲಾತಿ ವಿರೋಧಿ ಅಂತ ಹೇಳ್ತು. ಅವರು ಚೀನಾವನ್ನ ಬೆಂಬಲಿಸಿದ್ದಾರೆ ಮತ್ತು ಭಾರತವನ್ನ ಅವಮಾನಿಸ್ತಿದ್ದಾರೆ ಅಂತ ಹೇಳಲಾಯ್ತು. ರಾಹುಲ್ ಹೇಳಿದ್ದೇನು? ಚೀನಾ ವಿಶ್ವದ ಉತ್ಪಾದನಾ ಕೇಂದ್ರವಾಗಿ ಮಾರ್ಪಟ್ಟಿರುವಂತೇನೆ ಭಾರತ ಆಗಬೇಕು, ಆಗ ನಿರುದ್ಯೋಗ ನಿವಾರಣೆ ಆಗಬಹುದು ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಬಿಜೆಪಿಯ ನಿಶಿಕಾಂತ್ ದುಬೆ ದಿನೇ ದಿನೇ ತನ್ನ ಪಕ್ಷಕ್ಕೆ ಮುಜುಗರವನ್ನ ಉಂಟು ಮಾಡ್ತಿದ್ದಾರೆ. ಪ್ರತಿದಿನಾನೂ ದುಬೆ ಅಸಂಬದ್ಧವಾಗಿ ಮಾತನಾಡ್ತಾರೆ. ಅವರ ಎಡವಟ್ಟುಗಳು ಬಟಾ ಬಯಲಾಗ್ತಾನೆ ಇದೆ. 1991ರ ಒಪ್ಪಂದದ ಬಗ್ಗೆ ಅವರು ಹೇಳಿದ್ದು ತಪ್ಪು ಅಂತ ಬಯಲಾಗಿದೆ. ಸೋಫಿಯಾ ಖುರೇಶಿ ಅವರನ್ನ ಮಧ್ಯಪ್ರದೇಶದ ಬಿಜೆಪಿ ಸಚಿವ ಭಯೋತ್ಪಾದಕರ ಸಹೋದರಿ ಅಂತ ಕರೆದಿದ್ದಾರೆ. ಭಾರತೀಯ ಸೇನೆ ಪ್ರಧಾನಿ ನರೇಂದ್ರ ಮೋದಿ ಅವರ ಪಾದಗಳಿಗೆ ನಮಸ್ಕರಿಸುತ್ತೆ ಅಂತ ಒಬ್ರು ಹೇಳಿದ್ರು. ಇಂತಹ ಅನೇಕ ಹೇಳಿಕೆಗಳನ್ನ ನೀಡಲಾಗ್ತಿದೆ. ಅತ್ಯಂತ ಆಘಾತಕಾರಿ ವಿಷಯ ಏನು ಅಂದ್ರೆ, ಪ್ರಧಾನಿಗೆ ಈ ನಾಯಕರನ್ನ ನಿಯಂತ್ರಿಸೋಕೆ ಅಧಿಕಾರ ಇದೆ, ಆದ್ರೆ ಅವರು ಮೌನವಾಗಿದ್ದಾರೆ. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಮತ್ತವರ ಮಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಆದ ಅವಮಾನದ ವಿಷಯವಾಗಿಯೂ ಪ್ರಧಾನಿ ಮೌನವಾಗಿದ್ದಾರೆ. ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಅವಮಾನಿಸಲಾಗಿದೆ, ಆದರೆ ಮೋದಿ ಮೌನವಾಗಿದ್ದಾರೆ. ಲೆಫ್ಟಿನೆಂಟ್ ನರ್ವಾಲ್ ಅವರ ಪತ್ನಿ ಹಿಮಾಂಶು ನರ್ವಾಲ್ ಅವರನ್ನ ಅವಮಾನಿಸಲಾಯಿತು, ಆಗಲೂ ಮೋದಿ ಮೌನವಾಗಿದ್ರು. ಪ್ರಧಾನಿ ಯಾವ ಸಂತ್ರಸ್ತರನ್ನೂ ಭೇಟಿ ಆಗೋದೇ ಇಲ್ಲ ಮತ್ತು ಅವರ ನಾಯಕರು ಸತತವಾಗಿ ಸುಳ್ಳು ಹೇಳ್ತಾನೇ ಇರ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.